ನಮಸ್ಕಾರ ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು ನಾವು ಆನ್ಲೈನ್ ದುಡ್ಡು ಮಾಡ್ಬೋದು ಅನ್ನೋದು ತುಂಬ ಜನರಿಗೆ ಇದು ಗೊತ್ತಿದೆ. ಆನ್ಲೈನ್ ನಾವು ದುಡ್ಡು ಮಾಡ್ಬೋದು ಅನ್ನೋದು ಯೂಟ್ಯೂಬ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಇನ್ನೂ ಹಲವಾರು ಪ್ಲ್ಯಾಟ್ಫಾರ್ಮ್ಸ್ಗಳಿವೆ ನಾವು ಆನ್ಲೈನ್ ದುಡ್ಡು ಮಾಡ್ಬೋದು ಅನ್ನೋದು. ಸೊ ಆನ್ಲೈನ್ ದುಡ್ಡು ಮಾಡೋದಿದೆ ಅಂದರೆ ಕೆಲವೊಬ್ಬರಿಗೆ ಸರಿಯಾಗಿ ಅದರ ಮಾಹಿತಿ ಇರುತ್ತೆ, ಇನ್ನು ಕೆಲವೊಬ್ಬರಿಗೆ ಮಾಹಿತಿ ಇರಲ್ಲ. ಇದನ್ನು ಬಳಸ್ಕೊಂಡು ಕೆಲವು ಫ್ರಾಡ್ಸ್ಟರ್ಸ್ ನಮ್ಮನ್ನು ಹೇಗೆ fraud ಮಾಡ್ತಾರೆ ಅನ್ನೋದಕ್ಕೆ ಇಲ್ಲೊಂದು ಉದಾಹರಣೆ ನಿಮ್ಗೆ ಹೇಳ್ತಿದ್ದೀನಿ. ನೀವು ಕೂಡ ಆನ್ಲೈನ್ ಏನಾದರೂ ದುಡ್ಡು ಮಾಡಬೇಕು ಅಂತ ಏನಾದರೂ ಸರ್ಚ್ ಮಾಡ್ತಿರುವಾಗ ಏನಾದರೂ ಮೆಸೇಜ್ ಬಂತು ಅಂದರೆ ಅದನ್ನು ನಂಬಿ ಮೋಸ ಹೋಗಬೇಡಿ ಸ್ನೇಹಿತರೆ. ಸೊ ಇಲ್ಲಿ ನಾನು ಸುತ್ತಿ ಬಳಸಿ ಮಾತಾಡಲ್ಲ, ನನಗೇನು ಬಂದಿದೆ ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಸ್ನೇಹಿತರೆ, ನಾನು ನನ್ನ ಯೂಟ್ಯೂಬ್ ಚಾನಲ್ ಮೇಲೆ ಒಂದು ನಂಬರ್ ಕೊಟ್ಟು ವಿಡಿಯೋ ಹಾಕಿದ್ದೀನಿ. ನಿಮಗೇನಾದರೂ ಚಾನಲ್ ಮೇಲೆ ಸಮಸ್ಯೆ ಇತ್ತು, ಆ್ಯಡ್ಸೆನ್ಸ್ ಬಗ್ಗೆ ಸಮಸ್ಯೆ ಇತ್ತು, ಏನಾದರೂ ಕೇಳಬೇಕು, ಏನಾದರೂ ಪ್ರಾಬ್ಲಮ್ ಇದ್ದರೆ ಮಾತಾಡಿ ಅಂತ ಹೇಳಿ ಒಂದು ನಂಬರ್ ಕೊಟ್ಟಿದ್ದೀನಿ. ಅದು ನಾನು ಇಲ್ಲಿ ಯೂಟ್ಯೂಬ್ಗಾಗಿ ಸಪೋರ್ಟ್ಗಾಗಿ ಆ ನಂಬರ್ ಕೊಟ್ಟಿದ್ದೀನಿ. ನಾನು ಪರ್ಸ್ನಲ್ ಆಗಿ ಅದನ್ನು ಎಲ್ಲಿಯೂ ಯೂಸ್ ಮಾಡಲ್ಲ. ಸೊ ಆ ನಂಬರ್ ಒಬ್ಬರು ತಗೊಂಡು, ಒಬ್ಬ ಫ್ರಾಡ್ಸ್ಟರ್ ಆ ನಂಬರ್ ತಗೊಂಡು ನನಗೊಂದು ಮೆಸೇಜ್ ಹಾಕಿದ್ದಾರೆ. ನಾನಿಲ್ಲಿ ಮೊದಲು ತೋರಿಸ್ತೀನಿ ನಿಮಗೆ ಏನು ಅಂತ. ಸೊ ನಾನು ಈ ನಂಬರ್ ಜಸ್ಟ್ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಕಮ್ಯುನಿಕೇಷನ್ ಸಲುವಾಗಿ ಕೊಟ್ಟಿರೋ ನಂಬರ್. ಇದ್ರ ಮೇಲೇ ಈ ರೀತಿ ಮೆಸೇಜ್ ಬಂದಿದೆ. Dear value customer, your SBI net banking reward points ₹9,980 will expire today. Now redeem through SBI reward app. Install and claim your reward by cash deposit in your account. Thank you team State Bank of India ಅಂತ ಹೇಳಿ ಒಂದು ಮೆಸೇಜ್ ಬಂದಿದೆ. ಎಲ್ಲಿಂದ ಬಂದಿದೆ ಅಂದರೆ ಸ್ಟೇಟ್ ಬ್ಯಾಂಕ್ನಿಂದ. ಸೈಡ್ನಲ್ಲಿ ಸ್ಕ್ರೀನ್ ಶಾಟ್ ಹಾಕ್ತೀನಿ ನೋಡಿ ನೀವು. ಸೊ ಇಲ್ಲಿ 9,980 ರೂಪಾಯಿ ರಿವಾರ್ಡ್ ಪಾಯಿಂಟ್ ಅಂದರೆ ಅಷ್ಟು ರೂಪಾಯಿ ಇದು ನನಗೆ ರಿವಾರ್ಡ್ ಪಾಯಿಂಟ್ ಸಿಕ್ಕಿದೆ. ಅದನ್ನು ಇವತ್ತಿಂದ ಇವತ್ತೇ ರೆಡಿ ಮಾಡಿಕೊಳ್ಳಿ, ಇಲ್ಲ ಅಂದರೆ ಎಕ್ಸ್ಪೈರ್ ಆಗುತ್ತೆ ಅಂತ ನನಗೆ ಮೆಸೇಜ್ ಬಂದಿದೆ. ಇನ್ನು 9,980 ರೂಪಾಯಿ ಅಂದರೆ 10,000 ರೂಪಾಯಿ ನನಗೆ ಬಂದಿದೆ ಅಂದರೆ ನನಗೂ ಒಂದು ಸ್ವಲ್ಪ ಇಷ್ಟು ಅಮೌಂಟ್ ಬಂದಿದೆ, ಇವತ್ತೇ ಎಕ್ಸ್ಪೈರ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಏನು ಮಾಡ್ತೀನಿ, ಕೆಳಗಡೆ ಒಂದು ಆ್ಯಪ್ ಕೊಟ್ಟಿದ್ದಾರೆ, YONO SBI 9.apk ಅಂತ ಹೇಳಿ. ಇಲ್ಲಿ ಸೈಡಲ್ಲಿ ನೋಡಿ ಆ APK. So ಅದರ ಮೇಲೆ ನಾನು ಕ್ಲಿಕ್ ಮಾಡಿದರೆ ಅದು ಇಮಿಡಿಯೇಟಾಗಿ ನನ್ನ ಮೊಬೈಲಲ್ಲಿ ಇನ್ಸ್ಟಾಲ್ ಆಗಿಬಿಡುತ್ತೆ. ಇನ್ಸ್ಟಾಲ್ ಆಯಿತು ಅಂದರೆ ಕಂಪ್ಲೀಟ್ಲಿ ನನ್ನ ಮೊಬೈಲ್ ಹ್ಯಾಕ್ ಆಗಿಬಿಡುತ್ತೆ. ಆಮೇಲೆ ಇರೋ ಬರೋದೆಲ್ಲ ನಾನೇ ನನ್ನ ಕೈಯಾರೆ ಲಾಸ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಈ 9,980ರ ರೂಪಾಯಿಯ ಆಸೆ ಪಟ್ಟು ನಾನು ಈ ರೀತಿ ಏನಾದರೂ ಮಾಡಿದರೆ ಖಂಡಿತ ನನ್ನ ಮೊಬೈಲ್ ಹ್ಯಾಕ್ ಆಗಿಬಿಡುತ್ತೆ. ಸೊ ಈ ರೀತಿ ಫ್ರಾಡ್ಸ್ ನಡೀತಿದೆ. ಈ ರೀತಿ ಏನಾದರೂ APK ಬಂತು, ಈವನ್ ಈಗ ಇಮೇಜ್ ಕೂಡ ಹಾಕಿ ಇಮೇಜ್ ಮೇಲೆ ಏನೋ ಒಂದು ಮೆಸೇಜ್ ಬರುತ್ತೆ. ಏನು ಅಂದರೆ ಈ ರೀತಿ ಒಂದು ಯಾವುದೋ ಒಂದು ಫೋಟೋ ಹಾಕ್ತಾರೆ, ಈ ವ್ಯಕ್ತಿ ನಿಮಗೇನಾದರೂ ಪರಿಚಯನ ಅಂತ ಹೇಳಿ ಹಾಕ್ತಾರೆ. ಸೊ ನೀವು ನೋಡಿ ಅದನ್ನು ಕ್ಲಿಕ್ ಮಾಡಿಬಿಟ್ರೆ ಇಮಿಡಿಯೇಟ್ ನಿಮ್ಮ ಮೊಬೈಲಲ್ಲಿ ಒಂದು ಮಾಲ್ವೇರ್ ಅಥವಾ ಒಂದು ಚಿಕ್ಕ ಸಾಫ್ಟ್ವೇರ್ ನಿಮ್ಮ ಇದರಲ್ಲಿ ಇನ್ಸ್ಟಾಲ್ ಆಗಿಬಿಡುತ್ತೆ. ಸೊ ಈ ರೀತಿ ಫ್ರಾಡ್ಸ್ ನಡೀತಿದೆ. ತುಂಬ ಅಡ್ವಾನ್ಸ್ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು, ಅಡ್ವಾನ್ಸ್ ಸಾಫ್ಟ್ವೇರ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಇದೆಲ್ಲ ಈಗ fraud ಮಾಡ್ತಿದ್ದಾರೆ. ಸೊ ಹಾಗಾಗಿ ಯಾವುದೇ ಆಮಿಷಕ್ಕೆ ಒಳಗಾಗಬೇಡಿ, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಬಂದಿರುವಂಥ ವಾಟ್ಸಪ್ಪಲ್ಲಿ ಏನೋ ಇಮೇಜಸ್ ಬಂದಿದೆ, ಏನಾದರೂ ಕಳಿಸಿದ್ದಾರೆ ಅಂತ ಹೇಳಿ ಇಮಿಡಿಯೇಟಾಗಿ ಕ್ಲಿಕ್ ಮಾಡೋದು, ಇನ್ಸ್ಟಾಲ್ ಮಾಡೋದು, ಡೌನ್ಲೋಡ್ ಮಾಡೋದು, ಲಿಂಕ್ಗಳನ್ನು ಕ್ಲಿಕ್ ಮಾಡೋದು, ಈ ರೀತಿ ಯಾವುದೇ ಕಾರಣಕ್ಕೂ ಮಾಡಬೇಡಿ. ನಮ್ಮ ಮೊಬೈಲ್ ನಂಬರ್ ಲೀಕ್ ಆದಮೇಲೆ ಇಂಥ ಫ್ರಾಡ್ಸ್ಟರ್ಸ್ಗಳು ನಮ್ಮ ವಾಟ್ಸಪ್ ಮೇಲಾಗಲಿ, ನಮಗೆ ವಾಟ್ಸಪ್ ಅಲ್ಲದೆ SMS ಕೂಡ ಮಾಡಿ ಲಿಂಕ್ಸ್ ಕಳಿಸೋದಾಗಲಿ ಇದೆಲ್ಲ ಮಾಡ್ತಾರೆ. Because ಅದನ್ನು ನಾವು ನಂಬಿಕೊಂಡು ಅದನ್ನು ಕ್ಲಿಕ್ ಮಾಡಿ ಅದನ್ನೆಲ್ಲ ಇನ್ಸ್ಟಾಲ್ ಮಾಡಿಕೊಂಡು ನಮ್ಮ ಮೊಬೈಲ್ ಆಕ್ಸೆಸ್ ಅವ್ರ ಕೈಯಲ್ಲಿ ಕೊಟ್ಟಾಗತ್ತೆ. ನಾವೇನೇ ಇಲ್ಲಿ ನಮ್ಮ ಮೊಬೈಲ್ ಮೇಲೆ ನಾವು ಕೆಲಸ ಮಾಡಲಿ, ಏನೇ ಮಾಡಲಿ, ಪಾಸ್ವರ್ಡ್ಸು ಅದು ಇದು ಎಲ್ಲ ಸೇವ್ ಮಾಡಿ ಇಟ್ಕೊಂಡಿರ್ತೀವಿ. ಸೊ ಎಕ್ಸೆಸ್ ಅವ್ರಿಗೆ ಕೊಟ್ಟ ಮೇಲೆ ನಮ್ಮ ಮೊಬೈಲಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಅದು ಆ್ಯಪ್ ರನ್ ಆಗ್ತಾ ಇರುತ್ತೆ. ಸೊ ಅವ್ರು ಅದನ್ನು ನೋಡಿಕೊಂಡು ನಿಮಗೆ fraud ಮಾಡ್ಬೋದು. ಬಂದಿರುವಂಥ OTP ಕೂಡ ಅವ್ರಿಗೆ ಹೋಗುತ್ತೆ. ಸೊ ಈ ರೀತಿ ಎಲ್ಲ ಫ್ರಾಡ್ಸ್ ನಡೀತಿದೆ. ಸೊ ನಾನಿಲ್ಲಿ ಸುತ್ತಿ ಬಳಸಿ ಅದು ಇದು ಅಂತ ಹೇಳಲಿಕ್ಕೆ ಬಂದಿಲ್ಲ. ಈ ರೀತಿ ಬಂದರೆ ಯಾವುದೇ ಕಾರಣಕ್ಕೂ ಕ್ಲಿಕ್ ಮಾಡಿ ಮೋಸ ಹೋಗಬೇಡಿ. ದಯವಿಟ್ಟು ಆನ್ಲೈನ್ ದುಡ್ಡು ಬರ್ತಿದೆ ಅಂತ ಹೇಳಿ, ಏನೋ ಬಂತು ಅಂತ ಹೇಳಿ ಆ ದುಡ್ಡಿನ ಆಸೆಗಾಗಿ ದಯವಿಟ್ಟು ಏನೂ ಕ್ಲಿಕ್ ಮಾಡಲಿಕ್ಕೆ ಹೋಗಬೇಡಿ. ಫಸ್ಟ್ ಅದನ್ನು ಕ್ರಾಸ್ ಚೆಕ್ ಮಾಡಿ. ಬ್ಯಾಂಕಿಂದ ಬಂದರೆ ಅದು ಈ ರೀತಿ ಬರಲ್ಲ ಸ್ನೇಹಿತರೆ. ಬ್ಯಾಂಕಿಂದ ಯಾವುದೇ ಕಾರಣಕ್ಕೂ ಯಾವುದೇ ಮೆಸೇಜಸ್ ಅದು ಇದು ಏನೇನೂ ಬರಲ್ಲ. ಈ ರೀತಿ ರಿವಾರ್ಡ್ಸ್ ಬಂದಿದೆ, ಅದು ಮಾಡಿ, ರಿಡೀಮ್ ಮಾಡಿ, ಇದು ಮಾಡಿ, ಅದು ಯಾವುದು ಈ ರೀತಿ ಮೆಸೇಜಸ್ ಅದು ಇದು ಅವ್ರು ಕಳಿಸಲ್ಲ. ಕಳಿಸಿದ್ದು ಆಫೀಸಿಯಲ್ ಆಗಿರುತ್ತೆ. ಸೊ ಯಾವುದೇ ಒಂದು ನಂಬರಿಂದ ಬಂತು, ಇಲ್ಲಿ ನೀವು ನೋಡ್ಬೋದು ಕೆಳಗಡೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಕೂಡ ಬರೆದಿದ್ದಾರೆ. ಆಮೇಲೆ ಅವ್ರ ನಂಬರ್ ನೋಡಿದರೆ ಆ ನಂಬರ್ ಕೆಳಗಡೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಹೇಳಿ ಹಾಕಿದ್ದಾರೆ. ಸೊ ಯಾವುದೋ ಒಂದು ಫೋಟೋ ಹಾಕಿದ್ದಾರೆ. ಫೋಟೋ ನಾನು ಬ್ಲರ್ ಮಾಡಿದ್ದೀನಿ, because ಅವ್ರು ಬೇರೆಯವ್ರ ಫೋಟೋನು ಏನಾದರೂ ಯೂಸ್ ಮಾಡಿದರೆ ಹೇಳಿಕ್ಕಾಗಲ್ಲ. ಸೊ ಸುಮ್ಮನೆ ತೊಂದರೆ ಆಗೋದು ಬೇಡ ಅಂತ ಹೇಳಿ ನಾನು ಬ್ಲರ್ ಮಾಡಿದ್ದೀನಿ. ಸೊ ಈ ರೀತಿ ಜನ ಯಾವುದೋ ಒಂದು ಟ್ರಿಕ್ಕನ್ನು ಬಳಸ್ಕೊಂಡು ಮೋಸ ಮಾಡಲಿಕ್ಕೆ ಕೂತಿದ್ದಾರೆ, ಈಸಿಯಾಗಿ ಹಣ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಸೊ ಅದರ ಬಲೆಗೆ ನೀವು ಬೀಳಬೇಡಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಯಾವುದೇ ಅಪ್ಲಿಕೇಶನ್ಸ್ ಬರಲಿ, ಲಿಂಕ್ಸ್ ಬರಲಿ, ಅದನ್ನು ಕ್ಲಿಕ್ ಮಾಡಬೇಡಿ. ನಿನ್ನೆ ಒಂದು ಚಾನಲ್ ನನ್ನ ಹತ್ರ ಬಂದಿತ್ತು. ಚಾನಲ್ ಮೇಲೆ 6.5 ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ. 6.5 ಲಕ್ಷ ಸಬ್ಸ್ಕ್ರೈಬರ್ಸ್ ಇರುವಂಥ ಚಾನಲ್ ಹ್ಯಾಕ್ ಆಗಿದೆ.
ಹ್ಯಾಕ್ ತಾನಾಗೆ ಆಗಲ್ಲ ಸ್ನೇಹಿತರೆ, ಇದು ನೆನಪಿಡಿ. ನಿಮ್ಮ ಮೊಬೈಲ್ ಮೇಲೆ ಏನಾದರೂ ಅಪ್ಲಿಕೇಶನ್ಸು, ಲಿಂಕ್ಸು ಅಥವಾ ಏನೋ ಒಂದು ಫಾರ್ಮು ಅಂಥದ್ದನ್ನು ಕೊಟ್ಟಿರ್ತಾರೆ. ಅದ್ರ ಮೇಲೆ ನಿಮ್ಮ ಜಿಮೇಲ್ ID ಹಾಕೋದು, ಅದ್ರ ಮೇಲೆ ಪಾಸ್ವರ್ಡ್ ಹಾಕಿ ಅವ್ರಿಗೆ ಕಳಿಸ್ಕೊಡೋದು, ಈ ರೀತಿ ಎಲ್ಲ ನೀವು ಮಾಡಿದರೆ ಹ್ಯಾಕ್ ಆಗುತ್ತೆ. ಬಂದಿರುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಇನ್ಫಾರ್ಮೇಷನ್ ಕೊಟ್ಟರೆ ಮಾತ್ರ ಅದು ಹ್ಯಾಕ್ ಆಗುತ್ತೆ. ಅದರ್ವೈಸ್ ಹ್ಯಾಕ್ ಆಗೋಕ್ಕೆ ಕಾರಣನೇ ಇರಲ್ಲ, ಸುಮ್ಮನೆ ಹ್ಯಾಕ್ ಆಗಲ್ಲ. ಇದು ನೆನಪಿಡಿ. ನೀವೇನಾದರೂ ಅಲ್ಲಿ ಆ್ಯಕ್ಟಿವಿಟಿ ಮಾಡಿದರೆ ಮಾತ್ರ ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ದಯವಿಟ್ಟು ಯಾವುದೇ ಲಿಂಕ್ಸ್ ಬಂದರೆ, APK files ಬಂದರೆ, ಫೋಟೋಸ್ ಬಂದರೆ, SMS ಬಂದರೆ, SMS ಅಲ್ಲಿ ಲಿಂಕ್ ಬಂದರೆ ಇದನ್ನು ಯಾವುದೇ ಕಾರಣಕ್ಕೂ ಕ್ಲಿಕ್ ಮಾಡಬೇಡಿ. ನೋಡಿ, ಹಣ ಯಾರೂ ಈಸಿಯಾಗಿ ಹಂಚಲ್ಲ, ಇದು ನೆನಪಿರಲಿ ನಿಮಗೆ. ನಾವು ಎಫರ್ಟ್ಸ್ ಮಾಡಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಮಗೆ ಯಾವುದೇ ಒಂದು ರೂಪಾಯಿ ಕೂಡ ನಮ್ಮ ಖಾತೆಗೆ ಬರಲ್ಲ. ನಮ್ಮ ಎಫರ್ಟ್ಸ್ ಇದ್ದಾಗ ಮಾತ್ರ ಬರುತ್ತೆ. ಇಲ್ಲಿ ಇದು ನೋಡಿದರೆ ಒಂದೇನೋ ನಂಬಿಕೆ ಬರ್ಬೋದು, ಬಟ್ ಈ ರೀತಿ ಮೆಸೇಜಸ್ ಬರಲ್ಲ, ನೆನಪಿರಲಿ. ಇವತ್ತೇ ರೆಡಿ ಮಾಡ್ಕೊಳ್ಳಿ, ಇಷ್ಟು ಅಮೌಂಟ್ ಇದೆ, ಅಷ್ಟು ಅಮೌಂಟ್ ಇದೆ ಅಂತ ಯಾವುದೇ ಕಾರಣಕ್ಕೂ ಅಲ್ಲಿ ಬರಲ್ಲ, ಮೆಸೇಜಸ್ ಬರಲ್ಲ. ಮೇಲ್ ಬಂದರೂ ಆಫೀಸಿಯಲ್ ಮೇಲ್ ಬಂದಿರುತ್ತೆ, ಅಲ್ಲಿ ಅವ್ರು ಕೊಟ್ಟಿರ್ತಾರೆ. ಸೊ ಇಷ್ಟು ಆಗಿದೆ. ಆಮೇಲೆ 9,980 ರೂಪಾಯಿ ಪಾಯಿಂಟ್ಸ್ ಅಂತೂ ಅಷ್ಟು ರಿಡೀಮ್ ಮಾಡುವಷ್ಟು ಅಮೌಂಟ್ ಅಂತೂ ಯಾರಿಗೂ ಬರಲ್ಲ. ಅಷ್ಟು ನಾವು ಆನ್ಲೈನ್ ಖರ್ಚು ಮಾಡಿರಲ್ಲ. ಬಂದರೂ ಈ ರೀತಿ ಮೆಸೇಜಸ್ ಅದು ಎಲ್ಲ ಬರಲ್ಲ. ಇನ್ನು ಈ ರಿಡೀಮ್ ಪಾಯಿಂಟ್ಸ್, ರಿವಾರ್ಡ್ ಪಾಯಿಂಟ್ಸ್ ಏನು ರಿಡೀಮ್ ಮಾಡ್ಕೊಳ್ಳೋರು ಇರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಇದು ಏನು ಮಾಡಬೇಕು, ಜಾಸ್ತಿ ಏನು ಖರ್ಚು ಮಾಡ್ತಿರ್ತಾರೆ ಅವರಿಗೆ ರಿವಾರ್ಡ್ ಪಾಯಿಂಟ್ ಸಿಗುತ್ತೆ ಅನ್ನೋದು ಗೊತ್ತಿರುತ್ತೆ. ಸೊ ಇಂಥದ್ದಕ್ಕೆಲ್ಲ ಅವ್ರ ಕೈ ಹಾಕಲ್ಲ. ಸೊ ದಯವಿಟ್ಟು ಯಾರು ಕೂಡ ಇಂಥ ಅಮೌಂಟ್ಸ್ ಬಂತು, ಇದು ಮಾಡ್ಕೊಳ್ಳಿ ಅದು ಮಾಡ್ಕೊಳ್ಳಿ ಅಂತ ಏನಾದರೂ ಬಂತು ಅಂದರೆ ದಯವಿಟ್ಟು ಈ ರೀತಿ ಮೋಸ ಹೋಗಬೇಡಿ, ಸೇಫ್ ಆಗಿರಿ, ಯಾವುದೇ ಕಾರಣಕ್ಕೂ ಆಮಿಷಕ್ಕೆ ಒಳಗಾಗಬೇಡಿ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ನನಗೂ ಕೂಡ ಈ ರೀತಿ ಮೆಸೇಜ್ ಬಂದಿದೆ. ಈವನ್ ನಾನು ಯಾವುದೇ ಕಾರಣಕ್ಕೂ ಈ ನಂಬರು SBIಗಾಗಲಿ ಬೇರೆ ಬ್ಯಾಂಕ್ಸ್ಗಾಗಲಿ ಕನೆಕ್ಟ್ ಮಾಡಿಲ್ಲ. ಆದರೂ ನನಗೆ ಆ ನಂಬರ್ ಮೇಲೆ ಈ ರೀತಿ SBIಯಿಂದ SBI team State Bank of India ಅಂತ ಹೇಳಿ ಹಾಕಿ ಮೆಸೇಜ್ ಕಳಿಸಿದ್ದಾರೆ. ಸೊ ಮೋಸ ಮಾಡೋರಿಗೆ ಯಾವುದೇ ಇದು ಇರಲ್ಲ. ಸೊ ಹೇಗಾದರೂ ಮೋಸ ಮಾಡೋದು ಅವ್ರ ಕೆಲಸನೇ ಇರುತ್ತೆ. ಸೊ ನನ್ನ ಇದಕ್ಕೂ ಈ ರೀತಿ ಮೆಸೇಜ್ ಬಂದಿದೆ. ನಾನು ಯಾವುದೇ ಇದಕ್ಕೂ ಕನೆಕ್ಟ್ ಮಾಡಿಲ್ಲ ಅಂದರೂ ಈ ರೀತಿ ನನಗೆ ಮೆಸೇಜ್ ಬಂದಿದೆ. ಸೊ ನಿಮ್ಮ ಹತ್ರ ಈ ರೀತಿ ಏನಾದರೂ ಬ್ಯಾಂಕಿಂಗ್ಗೆ ಕನೆಕ್ಟ್ ಆಗಿರುವಂಥ ಮೊಬೈಲ್ ನಂಬರ್ ಇತ್ತು, ನೀವು ವಾಟ್ಸಪ್ ಎಲ್ಲ ಯೂಸ್ ಮಾಡ್ತಿದ್ದೀರಾ ಅಂದರೆ ಸೇಫ್ ಆಗಿರಿ, ಕೇರ್ ತಗೊಳ್ಳಿ, ಯಾವುದೇ ಕಾರಣಕ್ಕೂ ಆಮಿಷಕ್ಕೆ ಒಳಗಾಗಬೇಡಿ. ಏನೇ ಮೆಸೇಜ್ ಬಂದರೂ ಅಲ್ಲಿ ಕ್ರಾಸ್ ಚೆಕ್ ಮಾಡೋದನ್ನು ಮರಿಬೇಡಿ. ಯಾವುದೇ ಕಾರಣಕ್ಕೂ ಕ್ಲಿಕ್ ಮಾಡಿ ಕ್ರಾಸ್ ಚೆಕ್ ಮಾಡೋದರಲ್ಲ, ಹೌದಾ? ಇದು ನೀವು ನೆನ್ಪಿಟ್ಕೊಳ್ಳಿ. ಸುಮಾರು ಜನ ಅವೇರ್ನೆಸ್ ವೀಡಿಯೋಸ್ ಎಲ್ಲ ಹಾಕ್ತಿರ್ತಾರೆ, ಅರ್ಥ ಮಾಡ್ಕೊಳ್ಳಿ.
ನೀವು ಕೂಡ ಈ ವಿಡಿಯೋನ ನಿಮ್ಮ ಸಮೀಪದವರಿಗೆ, ನಿಮ್ಮ ಸಂಬಂಧಿಕರಿಗೆ ಶೇರ್ ಮಾಡ್ತಾಯಿರಿ. ಇಂಥದ್ದೇನಾದರೂ ಇನ್ಫಾರ್ಮೇಷನ್ ಬಂತು ಅಂದರೆ ಆದಷ್ಟು ಶೇರ್ ಮಾಡಿ. ಫ್ರಾಡ್ಸ್ ಏನಾದರೂ ಬಂತು ಅಂದರೆ ಅದೆಲ್ಲ ಶೇರ್ ಮಾಡಲಿಕ್ಕೆ ಹೋಗಬೇಡಿ. ತುಂಬ ಕೇರ್ ತೊಗೊಂಡು ಕೆಲಸ ಮಾಡಿ ಸ್ನೇಹಿತರೆ. ಸೊ ನನಗೊಂದು ಈ ರೀತಿ ಇದು ಮೂರನೇ ಮೆಸೇಜ್ ನನಗೆ ಬಂದಿತ್ತು, ನಾನು ಮಾಡಿರಲಿಲ್ಲ. ಸೊ ಇವತ್ತು ಮಾಡಬೇಕು, ಒಂದು ಸ್ವಲ್ಪ ಅವೇರ್ನೆಸ್ ನಾನು ಕೊಡಬೇಕು, ಇನ್ಫಾರ್ಮ್ ಮಾಡಬೇಕು ಅಂತ ಹೇಳಿ ಈ ರೀತಿ ಒಂದು ವಿಡಿಯೋ ಮಾಡಿದೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಸೇಫ್ ಆಗಿರಿ. ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದಿದ್ದರೆ ಯೂಟ್ಯೂಬ್ ಬಗ್ಗೆ ಮಾಹಿತಿಯ ವಿಡಿಯೋ ತುಂಬ ಹಾಕ್ತಿರ್ತೇನೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿ ಆಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.